ರಂಜಾನ್ ಹಬ್ಬದ ಹಿನ್ನೆಲೆ ಕಮತಗಿಯ ಹೊಳೆ ಹುಚ್ಚೇಶ್ವರ ಮಠದಲ್ಲಿ ಇಫ್ತಾರ್ ಕೂಟ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣ ಹೊಳೆ ಹುಚ್ಚೇಶ್ವರ ಸಂಸ್ಥಾನ ಮಠ ಸ್ವಾಮೀಜಿಯಿಂದ ಇಫ್ತಾರ್ ಕೂಟಕ್ಕೆ ಚಾಲನೆ. ಇಫ್ತಾರ್ ಕೂಟದಲ್ಲಿ ನೂರಾರು ಮುಸ್ಲಿಂ ಬಾಂಧವರು ಭಾಗಿ. ಮಲಪ್ರಭಾ ನದಿಯ ದಡದಲ್ಲಿ ಇರುವಂತಹ ಹೊಳೆ ಹುಚ್ಚೇಶ್ವರ ಮಠ ಭಾವೈಕ್ಯತೆಗೆ ಸಾಕ್ಷಿ. ಮಠದ ವತಿಯಿಂದ ಪ್ರತಿ ವರ್ಷ ಮುಸ್ಲಿಂ ಬಾಂಧವರಿಗೆ ಇಫ್ತಿಯಾರ್ ಕೂಟ ಭಾವೈಕ್ಯತೆಗೆ ಮುನ್ನುಡಿ ಬರೆದಿದ್ದಾರೆ ಹೊಳೆ ಹುಚ್ಚೇಶ್ವರ ಶ್ರೀಗಳು. ನಾವೆಲ್ಲರೂ ಒಂದೇ ಭಾರತಾಂಬೆಯ ಮಕ್ಕಳು. ನಾವು ಇಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದಿರ ಹಾಗೆ ಇದ್ದೀವಿ. ಮರುಳಶಂಕರ ದೇವರು ಹಾಕಿಕೊಟ್ಟ ದಾರಿಯಲ್ಲಿ ಹದಿಮೂರನೇ ಪೀಠಾಧಿಪತಿ ಹುಚ್ಚೇಶ್ವರ ಶ್ರೀಗಳು. ಹೊಳೆ ಹುಚ್ಚೇಶ್ವರ ಮಠದಲ್ಲಿನ ಇಫ್ತಾರ್ ಕೂಟ ನೋಡಿದ್ರೆ ಪೇಜಾವರ ಶ್ರೀಗಳು ನೆನಪಾಗ್ತಾರೆ, ಅಂಜುಮಾನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ನಬಿ ತಹಶೀಲ್ದಾರ್ ಹೇಳಿದರು. ಈ ವೇಳೆ ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮುರುಗೇಶ್ ಕಡ್ಲಿಮಟ್ಟಿ, ಪಾರ್ವತಿ ಪರಮೇಶ್ವರ್ ಬ್ಯಾಂಕ್ ಅಧ್ಯಕ್ಷ ಶರ- ಶಂಕರಲಿಂಗಪ್ಪ ಮಂಕಣಿ, ಗ್ರಾಮದ ಮುಖಂಡರು ಮಹಂತೇಶ್ ಅಂಗಡಿ ಸೇರಿ ಅನೇಕರು ಭಾಗಿಯಾಗಿದ್ದರು.
ಶ್ರೀ ಹೊಳೆಹುಚ್ಚೇಶ್ವರ ಸಂಸ್ಥಾನ ಮಠ, ಕಮತಿಗೆ ಕೋಟೆಕಲ್. ನಮ್ಮ ಶ್ರೀ ಹೊಳೆಹುಚ್ಚೇಶ್ವರ ಗುರುಗಳಾದಂಥ ಶ್ರೀ ಹೊಳೆಹುಚ್ಚೇಶ್ವರ ಸ್ವಾ ಮಹಾಸ್ವಾಮಿಗಳು ಕಮತಿಗೆಯಲ್ಲಿ ಪ್ರತಿ ವರ್ಷದಂತೆ ಮೂರು ವರ್ಷದಿಂದ ಸತತವಾಗಿ ಎಲ್ಲ ಮುಸಲ್ಮಾನ್ ಬಂಧುಗಳಿಗೆ ಇಫ್ತಿಹಾರ ಕೂಟವನ್ನು ಆಯೋಜಿಸಿರುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಕಮತಿಯ ಎಲ್ಲ ಸಮಸ್ತ ಮುಸಲ್ಮಾನ್ ಬಾಂಧವರು ಮಠಕ್ಕೆ ಬಂದು ಶ್ರೀ ಗುರು ಹೊಳೆ ಹುಚ್ಚೇಶ್ವರನನ್ನು ಮೊದಲು ಪೂಜೆ ಮಾಡಲಾಗಿ, ತದನಂತರದಲ್ಲಿ ಎಲ್ಲ ಕಮತಿಗೆಯಲ್ಲಿ ಇರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವರು ರೋಜಾ ಇರ್ತಕ್ಕಂಥವರಿಗೆ ಇಫ್ತಿಹಾರ ಕೂಟವನ್ನು ಏರ್ಪಡಿಸಿ, ಎಲ್ಲರಿಗೂ ಕೂಡ ಪ್ರಸಾದ ಸೇವನೆಯನ್ನು ಮಾಡಿ, ಅವತ್ತಿನ ದಿನ ಎಲ್ಲರಿಗೂ ಈ ಒಂದು ಇಫ್ತಿಹಾರ ಕೂಟದ ಅಂಗವಾಗಿ ದ್ಯೋತಕವಾಗಿ ರೋಜಾವನ್ನು ಒಂದು ಶ್ರೀ ಹೊಳೆ ಹುಚ್ಚೇಶ್ವರ ಮಠದಲ್ಲಿಯೇ ಅವರು ಎಲ್ಲರಿಗೂ ಸಹಿತ ಪ್ರಸಾದ ಸೇವನೆಯನ್ನು ಮಾಡಿ ರೋಜಾ ಬಿಡಿಸುವಂಥ ಕಾರ್ಯಕ್ರಮವನ್ನು ಶ್ರೀ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳು ಮಾಡಿರ್ತಾರೆ. ಅದಕ್ಕಾಗಿ ನಮ್ಮ ಕಮತಿಗೆಯ ಸಮಸ್ತ ಮುಸಲ್ಮಾನ್ ಬಾಂಧವರ ಪರವಾಗಿ ಆ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ಅವರಿಗೆ ನಮ್ಮೆಲ್ಲರೂ ನಮ್ಮ ಮೇಲೆ ಆಶೀರ್ವಾದ ಇರಲಿ ಅಂತ ಹೇಳಿ ನಾವೆಲ್ಲ.